ನಟ Darshan ಕೊಲೆ ಪ್ರಕರಣದ ಪ್ರಮುಖ ಆರೋಪಿಯಾಗಿದ್ದಾರೆ. ಇವರು ಈ ಗಂಡಾಂತರದಿಂದ ಪಾರಾಗಿ ಬರಲಿ ಅಂತೇಳಿ ಅವರ ಧರ್ಮಪತ್ನಿ Vijayalakshmi ಅವರು ಟೆಂಪಲ್ ರನ್ ಅನ್ನು ಮುಂದುವರಿಸಿದ್ದಾರೆ. Udupi ಯ ಕೊಲ್ಲೂರಿನಲ್ಲಿ Vijayalakshmi ಪ್ರತ್ಯಕ್ಷವಾಗಿದ್ದಾರೆ. ಚಂಡಿಕಾ ಯಾಗದಲ್ಲಿ Darshan ಪತ್ನಿ Vijayalakshmi ಭಾಗಿಯಾಗಿದ್ದಾರೆ. Darshan ಬಂಧ ಮುಕ್ತಿಯಾಗ್ಲಿ ಅಂತೇಳಿ ಮೂಕಾಂಬಿಕಾ ಮೊರೆ ಹೋಗಿದ್ದಾರೆ. ಮೂಕಾಂಬಿಕಾ ದೇವಿಗೆ ರೇಷ್ಮೆ ಸೀರೆ, ಫಲಪುಷ್ಪವನ್ನು ಕೊಟ್ಟಿದ್ದಾರೆ. ದೇವಸ್ಥಾನದ ಯಾಗಶಾಲೆಯಲ್ಲಿ ಚಂಡಿಕಾ ಯಾಗ ನಡೀತಾ ಇದೆ. ಕೊಲ್ಲೂರು ನರಸಿಂಹ ಅಡಿಗರ ನೇತೃತ್ವದಲ್ಲಿ ಚಂಡಿಕಾ ಯಾಗವನ್ನು ಹಮ್ಮಿಕೊಳ್ಳಲಾಗಿದೆ. Udupi ಯ ಕೊಲ್ಲೂರಿನಲ್ಲಿ Vijayalakshmi ಅವರು ಹೋಮ ಹವನದಲ್ಲಿ ಭಾಗಿಯಾಗಿದ್ದಾರೆ. ನೀವು ಕೂಡ ಎಕ್ಸ್ಕ್ಲೂಸಿವ್ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀರಿ. ಕಾನೂನು ಹೋರಾಟವನ್ನ ಮಾಡ್ತಾ ಇದ್ದಾರೆ Vijayalakshmi ಅವರು. ಗಂಡನಿಂದ ಗಂಡನನ್ನ ಈ ಪ್ರಕರಣದಿಂದ ಪಾರು ಮಾಡುವಂಥೇಳಿ ಈಗ ದೇವರ ಮೊರೆ ಕೂಡ ಹೋಗಿರುವಂಥದ್ದು. ಚಂಡಿಕಾ ಯಾಗದಲ್ಲಿ Vijayalakshmi ಭಾಗಿಯಾಗಿದ್ದಾರೆ. ಕೊಲ್ಲೂರಿನಲ್ಲಿ Darshan ಪತ್ನಿ ಹೋಮ ಹವನವನ್ನ ನಡೆಸ್ತಾ ಇರುವಂಥದ್ದು. ಈಗಾಗಲೇ Darshan ಅರೆಸ್ಟ್ ಆಗಿ ಒಂದೂವರೆ ತಿಂಗಳು ಕಳೆದಿದೆ. ಮನೆ ಊಟಕ್ಕಾಗಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅದರ ಜೊತೆ ಜೊತೆಗೇನೆ ಬೇಲನ್ನ ಪಡೆದು ಹೊರಬರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಚಡಪಡಿಸ್ತಾ ಇದ್ದಾರೆ. ಪ್ರತಿ ಸೋಮವಾರ ಜೈಲಿಗೆ ಹೋಗಿ ತನ್ನ ಗಂಡನನ್ನ ನೋಡಿಕೊಂಡು ಬರ್ತಾ ಇರುವಂತಹ ಆ Vijayalakshmi ಅವರು ಒಂದು ಕಡೆ ಕಾನೂನು ಹೋರಾಟವನ್ನ ಮಾಡ್ತಾ ಇದ್ರೆ ಮತ್ತೊಂದು ಕಡೆ ದೈವದ ಮೊರೆ ಹೋಗಿದ್ದಾರೆ, ದೇವರ ಮೊರೆ ಹೋಗಿದ್ದಾರೆ. ಅದರ ವಿಜುವಲ್ಸ್ ಅನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಶತಾಯ ಗತಾಯ ಗಂಡನನ್ನ ಈ ಗಂಡಾಂತರದಿಂದ ಪಾರು ಮಾಡುವಂಥೇಳಿ ದೇವರಿಗೆ ವಿಶೇಷ ಪೂಜೆ, ಹೋಮ ಹವನವನ್ನ ಮಾಡ್ತಾ ಇರುವಂಥದ್ದು. ಎರಡು ಸಾವಿರದ ಹನ್ನೊಂದರಲ್ಲೂ ಕೂಡ Darshan ಚಂಡಿಕಾಯಾಗದಲ್ಲಿ Vijayalakshmi ಅವರು ಭಾಗಿಯಾಗಿರೋದನ್ನ ಗಮನಿಸ್ತಾ ಇದ್ದೀರಿ. ಫಲಪುಷ್ಪವನ್ನು ಕೊಟ್ಟಿದ್ದಾರೆ, ರೇಷ್ಮೆ ಸೀರೆಯನ್ನು ಕೊಟ್ಟು ಆ, ವಿಶೇಷ ಪೂಜೆಯನ್ನು ಸಲ್ಲಿಸ್ತಾ ಇರುವಂತಹದ್ದು. ದೇವಸ್ಥಾನದ ಯಾಗಶಾಲೆಯಲ್ಲಿ ಚಂಡಿಕಾ ಯಾಗವನ್ನ ಮಾಡಲಾಗ್ತಾ ಇದೆ. Darshan ಈ ಸಂಕಷ್ಟದಿಂದ ಪಾರಾಗಿ ಬರಲಿ, ಜೊತೆಗೆ ಕಾನೂನು ಹೋರಾಟದಲ್ಲಿ ಜಯ ಸಿಗ್ಲಿ ಅನ್ನುವಂತಹ ನಿಟ್ಟಿನಲ್ಲಿ ಈ ವಿಶೇಷ ಯಾಗವನ್ನ ಹಮ್ಮಿಕೊಂಡಿರುವಂತಹದ್ದು. ದೇವಸ್ಥಾನದ ಯಾಗಶಾಲೆಯಲ್ಲಿ ಈ ಚಂಡಿಕಾ ಯಾಗವನ್ನ ಮಾಡಲಾಗ್ತಾ ಇದೆ. Darshan ಅವರು ಅರೆಸ್ಟ್ ಆಗಿ ಒಂದೂವರೆ ತಿಂಗಳು ಕಳೆದಿದೆ. ರೇಣುಕಾಸ್ವಾಮಿ ಹತ್ಯೆಯ ಕೇಸ್ನಲ್ಲಿ ಪ್ರಮುಖ ಆರೋಪಿಯಾಗಿದ್ದಾರೆ. ಈ ಸಂಕಷ್ಟದಿಂದ ನಮ್ಮನ್ನ ಪಾರು ಮಾಡು ದೇವ್ರೆ ಅಂಥೇಳಿ ಈಗ Vijayalakshmi ಅವರು Darshan ಅವರ ಧರ್ಮಪತ್ನಿ ದೇವರ ಮೊರೆ ಹೋಗಿರುವಂಥದ್ದು. ಈ ಹಿಂದೆಯೂ ಕೂಡ ಚಾಮುಂಡೇಶ್ವರಿಯ ಸನ್ನಿಧಾನಕ್ಕೆ ಹೋಗಿದ್ರು. ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪಕ್ ಜೈನ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದೀಪಕ್ ಜೈನ್, ನಟ Darshan ಕೊಲೆ ಪ್ರಕರಣದ ಪ್ರಮುಖ ಆರೋಪಿಯಾಗಿ ಜೈಲಿನಲ್ಲಿದ್ದಾರೆ. ಒಂದೂವರೆ ತಿಂಗಳಾಯ್ತು ಅವರು ಅರೆಸ್ಟ್ ಆಗಿ. ಒಂದು ಕಡೆ ಕಾನೂನಿನ ಹೋರಾಟ, ಮತ್ತೊಂದು ಕಡೆ ದೇವರ ಮೊರೆ ಹೋಗಿರುವಂತಹದ್ದು Vijayalakshmi ಅವರು. ಹೇಗೆ ನಡೀತಾ ಇದೆ ಕೊಲ್ಲೂರಿನಲ್ಲಿ ಪೂಜೆ, ಈ ಯಾಗದ ವಿಶೇಷತೆಗಳೇನು ತಿಳಿಸ್ಕೊಡ್ಬಹುದಾ ಅಂತ?
ರಾತ್ರಿಯೇ Kollur Mookambika ದೇವಸ್ಥಾನಕ್ಕೆ Vijayalakshmi Darshan ಅವರು ಬಂದಿರುವಂಥದ್ದು. ಬಂದು ಇಲ್ಲಿ ಯಾವಾಗ ಚಂಡಿಕಾ ಹೋಮ ನಡೆಸ್ತಾರೆ, ಆ ಚಂಡಿಕಾ ಹೋಮಕ್ಕಿಂತ ಮೊದಲು ಸಂಕಲ್ಪ ಮಾಡಬೇಕಾಗ್ತದೆ, ನಂತರ ಪಾರಾಯಣಗಳನ್ನು ಮಾಡಬೇಕಾಗ್ತದೆ. ಅದು ಸುಮಾರು ಒಂದು ಒಂದೂವರೆ ಗಂಟೆಯ ಕಾರ್ಯಕ್ರಮಗಳಲ್ಲಿ, ಧಾರ್ಮಿಕ ಕಾರ್ಯಕ್ರಮದಲ್ಲಿ, ವಿಧಿವಿಧಾನದಲ್ಲಿ ಅವರು ಭಾಗಿಯಾಗಿದ್ದಾರೆ. ಆ ನಂತರ ಬೆಳಗ್ಗೆ ದೇವಸ್ಥಾನದ ದರ್ಶನವನ್ನು ಮಾಡಿದ್ದಾರೆ. ದರ್ಶ ದೇವಸ್ಥಾನದ ದರ್ಶನವನ್ನು ಮಾಡಿದ ನಂತರ ಸುಮಾರು ಅರ್ಧ ಮುಕ್ಕಾಲು ಗಂಟೆಗಳ ಕಾಲ ದೇವರ ಸಮ್ಮುಖದಲ್ಲೇ ಇದ್ದು ಆ ದೇವರ ದರ್ಶನ ಮಾಡಿ ಈ ಸಂದರ್ಭದಲ್ಲಿ Kollur Mookambika ದೇವಿಗೆ ರೇಷ್ಮೆ ಸೀರೆಯನ್ನ ನೀಡಿರುವಂಥದ್ದು, ಅದರ ಜೊತೆಗೆ ಫಲ ಪುಷ್ಪಗಳನ್ನ ಕೂಡ ಅರ್ಪಣೆಯನ್ನ ಮಾಡಬೇಕಾಗ್ತದೆ. ಈ ತರ ಎಲ್ಲ ವಿಧಿವಿಧಾನಗಳನ್ನ ಪೂರೈಸಿದ ನಂತರ ನರಸಿಂಹ ಅಡಿಗ ಅವರ ನೇತೃತ್ವದಲ್ಲಿ, ಸುಬ್ರಹ್ಮಣ್ಯ ಅಡಿಗ ಅವರ ನೇತೃತ್ವದಲ್ಲಿ ಒಂದು ಹೋಮ ನಡೀತಾ ಇದೆ. ನಾವು ನೋಡ್ಬೋದು ಯಾಗಶಾಲೆಯ ದೃಶ್ಯಗಳು. ಯಾಗಶಾಲೆಯಲ್ಲಿ Kollur Mookambika ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ದಿವಸಕ್ಕೆ ಹದಿನೈದು ಚಂಡಿಕಾ ಹೋಮಗಳು ನಡೀತದೆ. ಇದರಲ್ಲಿ ಒಂದು Darshan ಅವರ ಹೆಸರಿನಲ್ಲಿ ಬುಕ್ ಆಗಿರುವಂಥದ್ದು. ಕುಟುಂಬದಿಂದ ಸುಮಾರು ಆಪ್ತರು ಮತ್ತು ಕುಟುಂಬರು ಸೇರಿ ಹತ್ತಕ್ಕಿಂತ ಹೆಚ್ಚು ಜನ ಬಂದು ಈಗಾಗಲೇ ಸಂಕಲ್ಪ ಮತ್ತು ಹೋಮದ ಪ್ರಕ್ರಿಯೆಗಳಲ್ಲಿ ಭಾಗಿಯಾಗಿದ್ದಾರೆ. ಆ ಹೋಮ ಸುಮಾರು ಎರಡು ಗಂಟೆಗಳ ಕಾಲ ನಡೀಲಿಕ್ಕಿದೆ. ಈ ತರದ ಪ್ರಕ್ರಿಯೆಯಲ್ಲಿ ಸಂಪೂರ್ಣವಾಗಿ ಆ ಎರಡು ಗಂಟೆಗಳ ಕಾಲ ಕೂಡ ಆ Vijayalakshmi ಅವರು ಜೊತೆಗಿದ್ದು ಸಂಕಲ್ಪವನ್ನು ಮಾಡಿದ್ದಾರೆ. ಒಂದು ಕಾನೂನು ಹೋರಾಟದಲ್ಲಿ ಜಯ ಆಗಬೇಕು ಮತ್ತು ತಮ್ಮ ಕುಟುಂಬಕ್ಕೆ ಬಂದಿರುವಂತಹ ಏನು ಸಂಕಷ್ಟಗಳಿದೆ, ಈ ಸಂಕಷ್ಟಗಳನ್ನ ಸಂಪೂರ್ಣವಾಗಿ ಹರಣ ಮಾಡಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನ ಪೂಜೆಯ ಸಂದರ್ಭದಲ್ಲಿ, ವಿಶೇಷವಾದ ಸೇವೆಯನ್ನ ಕೊಡುವಂತಹ ಸಂದರ್ಭದಲ್ಲಿ, ಅದರ ಜೊತೆಗೆ ಯಾಗದಲ್ಲಿ ಭಾಗಿಯಾಗಿರುವಂತಹ ಸಂದರ್ಭದಲ್ಲೂ ಕೂಡ ಪ್ರಾರ್ಥನೆಯನ್ನ ಮಾಡ್ಕೊಂಡಿದ್ದಾರೆ. ಅದರ ಜೊತೆಗೆ Darshan ಅವರು ಈ ಹಿಂದೆ ತನ್ನ ಎಲ್ಲಾ ಚಿತ್ರಗಳ ಸಕ್ಸಸ್ ಆಗಿರ್ಬೋದು ಅಥವಾ ಪೂಜೆಗೆ ಮುಹೂರ್ತಕ್ಕೆ ಮೊದಲು ಕ್ಷೇತ್ರಕ್ಕೆ ಬಂದು ವಿಶೇಷವಾದ ಪೂಜೆಯನ್ನು ನಡೆಸ್ತಾ ಇರುವಂಥದ್ದು, ಅದು ಕೂಡ ನರಸಿಂಹ ಅಡಿಗ ಅವರ ಕೈಯಿಂದಲೇ ಎಲ್ಲ ಹವನಗಳನ್ನ ಈ ಹಿಂದೆ ಕೂಡ ಮಾಡಿದ್ದಾರೆ. ಹಾಗಾಗಿ ಅದೇ ನಂಬಿಕೆಯಲ್ಲಿ ಈ ಬಾರಿ ಕೂಡ ಬಂದು ಯಾಗದಲ್ಲಿ ತೊಡಗಿದ್ದಾರೆ. ಸುಮಾರು ಎರಡು ಗಂಟೆಗಳ ಕಾಲ ಈ ಒಂದು ಚಂಡಿಕಾ ಯಾಗ ನಡೀಲಿಕ್ಕಿದೆ. ದೇವಸ್ಥಾನದ ಪ್ರಾಂಗಣದಲ್ಲಿರುವಂತಹ ಯಾಗಶಾಲೆ ಇದೆ. ಈ ಯಾಗಶಾಲೆಯಲ್ಲಿ ಹೋಮದಲ್ಲಿ ಭಾಗಿಯಾಗಿರುವಂಥದ್ದನ್ನು ನಾವು ನೋಡಬಹುದು. ಅಂದರೆ ಸಾಮೂಹಿಕ ಯಾಗದಲ್ಲಿ ಕೆಲವರೆಲ್ಲ ತಮ್ಮ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ ವಿಶೇಷ ಯಾಗವನ್ನು ಮಾಡಿಸ್ತಾರೆ. ಆದರೆ ನಿಯಮ ಪ್ರಕಾರವಾಗಿಯೇ ಈ ಚಂಡಿಕಾ ಹೋಮವನ್ನು ಕುಟುಂಬ ಸಮೇತರು ಮತ್ತು ಆಪ್ತರು ಇಲ್ಲಿ ಭಾಗಿಯಾಗಿ ಮಾಡ್ತಾ ಇರುವಂಥದ್ದು. ಸುಮಾರು ಎರಡು ಗಂಟೆಗಳ ಕಾಲ ಬೇರೆ ಬೇರೆ ಪಾರಾಯಣಗಳು ನಡೀತದೆ, ಹವಿಸ್ಸುಗಳನ್ನು ಹಾಕಲಾಗ್ತದೆ. ಹೀಗಾಗಿ ಈ ಹಿಂದೆ ಕೂಡ ತಮ್ಮ ಸಕ್ಸಸ್ನ ಸಂದರ್ಭದಲ್ಲಿ ಈ ಥರದ ಒಂದು ಪೂಜೆಗಳನ್ನು ನಡೆಸಿದ್ದಾರೆ ಅನ್ನುವಂಥದ್ದು. ಈಗ ಈ ಕುಟುಂಬಕ್ಕೆ ಸಂಕಷ್ಟ ಬಂದಿದೆ, ಹಾಗಾಗಿ ಮತ್ತೆ Kollur Mookambika ದೇವಿಯ ಮೊರೆಯನ್ನು ಹೋಗಿರುವಂಥದ್ದು. ಇಲ್ಲಿನ ಅರ್ಚಕರು ಹೇಳುವ ಪ್ರಕಾರ ಒಂದು ಸಂಕಷ್ಟಗಳನ್ನು ತಾಯಿ ಮೂಕಾಂಬಿಕೆ ಸಂಪೂರ್ಣವಾಗಿ ಪರಿಹರಿಸ್ತಾರೆ, ಇದೇ ಸಂಕಲ್ಪವನ್ನು ಮಾಡಲಾಗಿದೆ. ಒಬ್ಬ ಚಂಡಿಕಾ ಹೋಮವನ್ನು ನಡೆಸುವಂತಹ ವ್ಯಕ್ತಿ ತನ್ನ ಮನಸ್ಸಿನಲ್ಲಿ ಯಾವ ಇಚ್ಛೆಯನ್ನು ಇಟ್ಕೊಳ್ತಾನೆ, ಈ ಇಚ್ಛೆಗೆ ಪ್ರಕಾರವಾಗಿ ತನ್ನ ಸಮಸ್ಯೆಗಳನ್ನು ಬಗೆಹರಿಸ್ತಾಳೆ ಅನ್ನುವಂತಹ ಒಂದು ನಂಬಿಕೆಯನ್ನ ಇಟ್ಕೊಂಡಿರುವಂಥದ್ದು. ಹಾಗಾಗಿ ಕುಟುಂಬ ಸಮೇತ ಎರಡು ದಿವಸಗಳ ಕಾಲ ಇಲ್ಲಿ ಇದ್ದು ಆ ಚಂಡಿಕಾ ಹೋಮದಲ್ಲಿ ಭಾಗಿಯಾಗಿರುವಂಥದ್ದು.
ದೀಪಕ್, ಪ್ರಮುಖವಾಗಿ ಆ, Darshan ಅವರ ಧರ್ಮಪತ್ನಿ Vijayalakshmi ಅವರೇನಿದ್ದಾರೆ, ಬೆಂಗಳೂರಿನಿಂದ ಕೊಲ್ಲೂರಿಗೆ ಬರ್ತಾರೆ ಅಂದ್ರೆ ಏನು ಈ ದೇವಸ್ಥಾನದ ಬಗ್ಗೆ ಅವರಿಗೆ ಇರುವಂತಹ ಮಹಿಮೆಯ ಬಗ್ಗೆ ಇರುವಂತಹ ನಂಬಿಕೆನ, ಅಥವಾ ಏನಿದು ಬೆಂಗಳೂರಿಂದ ಇಲ್ಲಿಗೆ ಬಂದು ವಿಶೇಷ ಪೂಜೆಯನ್ನ ಮಾಡಿಸ್ತಾ ಇರೋದಾದ್ರೂ ಯಾಕೆ ಅಂತ?
ಖಂಡಿತವಾಗಿ ಪ್ರೇಮ್, Kollur Mookambika ಕ್ಷೇತ್ರ ಅನ್ನುವಂಥದ್ದು ಇಡೀ ದಕ್ಷಿಣ ಭಾರತದಲ್ಲೇ ಒಂದು ಪ್ರಸಿದ್ಧವಾದ ದೇವಿ ದೇವಸ್ಥಾನ, ಶಕ್ತಿಪೀಠ ಅಂತೇಳಿ ಕರೆಯುವಂಥದ್ದು. ಹಾಗಾಗಿ ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಕೇರಳದಿಂದ ಅತಿ ಹೆಚ್ಚು ಭಕ್ತರು ಬರ್ತಾರೆ. ಮತ್ತು ಇಲ್ಲಿ ಮಾಡುವಂತಹ ಚಂಡಿಕಾ ಹೋಮ ಏನಿದೆ ಇದಕ್ಕೆ ಬಹಳ ಪವರ್ಫುಲ್ ಇದೆ ಅನ್ನುವಂಥದ್ದು. ಅಂದರೆ ದೇವಿಯ ಮುಂದೆ ಏನು ನಾವು ಅರ್ಚನೆಯನ್ನು ಮಾಡ್ತೇವೆ ಮತ್ತು ಯಾವ ಸಂಕಲ್ಪವನ್ನು ಮಾಡಿ ನಾವು ಪಾರಾಯಣವನ್ನು ಮಾಡ್ತೇವೆ ಇದು ನೆರವೇರ್ತದೆ ಅನ್ನುವಂಥದ್ದು. ಹಾಗಾಗಿ ಈಗಾಗಲೇ ಆ ಅರ್ಚಕರು ಕೂಡ ಅವರಿಗೆ ಒಂದು ಸಲಹೆಯನ್ನು ಕೊಟ್ಟಿರುವಂಥದ್ದು. ಯಾಕಂದ್ರೆ ಈ ತರದ ಒಂದು ತೊಡಕು ಉಂಟಾದಂತಹ ಸಂದರ್ಭದಲ್ಲಿ ಅವರು Kollur Mookambika ದೇವಸ್ಥಾನವನ್ನು ಸಂಪರ್ಕ ಮಾಡಿದ್ದಾರೆ. ಇಲ್ಲಿ ಆಲ್ರೆಡಿ ಒಂದು ಪೂಜೆಯನ್ನು ಅವರ ಆಪ್ತರು ಬಂದು ಮಾಡಿ ಹೋಗಿದ್ದಾರೆ ಅನ್ನುವಂಥದ್ದಿತ್ತು. ಆದರೆ ಪ್ರತ್ಯಕ್ಷವಾಗಿ Darshan ಅವರ ಪತ್ನಿ Vijayalakshmi ಯೇ ಬಂದು ಕುಟುಂಬಸ್ಥರು ಮತ್ತು ಆಪ್ತರ ಜೊತೆಗೆ ಚಂಡಿಕಾ ಹೋಮವನ್ನು ನೆರವೇರಿಸ್ತಾ ಇರುವಂಥದ್ದು. ಅದರ ಜೊತೆಗೆ ಸಂಕಲ್ಪದ ಸಂದರ್ಭದಲ್ಲಿ ಎಲ್ಲಾ ವಿಚಾರಗಳನ್ನು ದೇವರ ಮುಂದೆ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದಾರೆ. ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಗರ್ಭಗುಡಿಯ ಮುಂಭಾಗದಲ್ಲಿ Vijayalakshmi ಅವರು ನಿಂತು ತನ್ನ ಮನಸ್ಸಿನಲ್ಲಿರುವಂತಹ ಎಲ್ಲ ವಿಚಾರಗಳನ್ನು ದೇವರ ಮುಂದೆ ನಿವೇದನೆ ಮಾಡಿಕೊಳ್ಳಿ ಅನ್ನುವಂಥ ಮಾತುಗಳನ್ನು ಪ್ರಧಾನ ಅರ್ಚಕ ನರಸಿಂಹ ಅಡಿಗ ಮತ್ತು ಸುಬ್ರಹ್ಮಣ್ಯ ಅಡಿಗ ಅವರು ಕೋರಿಕೆಯನ್ನು ಮಾಡಿಕೊಂಡಿದ್ರು. ಈ ಸಂದರ್ಭದಲ್ಲಿ ತಮ್ಮ ಕುಟುಂಬಕ್ಕೆ ಆಗಿರುವಂತಹ ಏನೇನು ಕಂಟಕಗಳಿವೆ ಇದೆಲ್ಲವನ್ನ ಕೂಡ ದೂರ ಮಾಡಿ ಅನ್ನುವಂಥದ್ದು. ಅದರ ಜೊತೆಗೆ ಕಳೆದ ಒಂದು ಒಂದೂವರೆ ತಿಂಗಳಿಂದ ಇಡೀ ಕುಟುಂಬ ಈ ಕಾನೂನು ಚೌಕಟ್ಟಿನ ಸುತ್ತ ಮತ್ತು Darshan ವಿಚಾರದಲ್ಲೇ ಹೋರಾಟಗಳನ್ನು ಮಾಡ್ತಾ ಇರುವಂಥದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ದಿವಸಗಳ ಕಾಲ ನಿರಂತರವಾಗಿ ಇಲ್ಲಿರ್ತಾರೆ. ಬೇರೆ ಬೇರೆ ಕೇಸ್ಗಳಲ್ಲಿ ಒಂದ ಪೂರ್ಣಾಹುತಿಯ ಸಂದರ್ಭದಲ್ಲಿ ಯಾರು ಚಂಡಿಕಾ ಹೋಮವನ್ನು ಕೊಡ್ತಾರೆ ಅವರು ಬಂದು ಇಲ್ಲಿ ಇದ್ದು ಪೂಜೆಯನ್ನು ನೆರವೇರಿಸ್ತಾರೆ.
Okay
ಆದರೆ ಈ ವಿಚಾರದಲ್ಲಿ ಹಾಗಾಗ್ಲಿಲ್ಲ. ಸಂಕಲ್ಪದಲ್ಲಿ ಮತ್ತು ಪಾರಾಯಣದ ಸಂದರ್ಭ ಕೂಡ Vijayalakshmi ಅವರು ಇದ್ದು ಮತ್ತು ಅವರ ಕುಟುಂಬ ಸಮೇತವಾಗಿ ಆಪ್ತರು ಅತ್ಯಾಪ್ತರು ಜೊತೆಗೆ ಕೂತಿದ್ದಾರೆ. ಸುಮಾರು ಹತ್ತಕ್ಕಿಂತ ಹೆಚ್ಚು ಜನ ಅವರ ಜೊತೆಗೆ ಇಡೀ ಬೆಂಗಳೂರಿನ ಬಳಗವೇ Kollur Mookambika ಕ್ಷೇತ್ರಕ್ಕೆ ಬಂದು ಇಲ್ಲಿ ಚಂಡಿಕಾ ಹೋಮವನ್ನು ನೆರವೇರಿಸ್ತಾ ಇರುವಂತದ್ದು. Prem.
okay thank you Deepak Jain ತಮ್ಮೆಲ್ಲ ಮಾಹಿತಿಗಾಗಿ. ಕೊಲ್ಲೂರಿನಲ್ಲಿ Darshan ಪತ್ನಿ ಹೋಮ ಹವನವನ್ನು ಮಾಡ್ತಾ ಇದ್ದಾರೆ. ಚಂಡಿಕಾ ಯಾಗದಲ್ಲಿ Vijayalakshmi ಭಾಗಿಯಾಗಿರುವಂತಹದ್ದನ್ನು ನೀವು ಗಮನಿಸ್ತಾ ಇದ್ದೀರಿ. ಕಾನೂನಿನ ಹೋರಾಟದ ಜಯಕ್ಕಾಗಿ, ದೈವ ಸಂಕಲ್ಪಕ್ಕಾಗಿ ಈಗ ಈ ಯಾಗವನ್ನ ಮಾಡ್ತಾ ಇರುವಂಥದ್ದು. ಗಂಡನನ್ನ ಬಿಡಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ದೈವ ಬಲ ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗ ವಿಶೇಷ ಹೋಮ ಹವನದಲ್ಲೂ ಕೂಡ ಭಾಗಿಯಾಗಿದ್ದಾರೆ.